ಮಹಾಶಿವರಾತ್ರಿ ಪ್ರಯುಕ್ತ ಚಳ್ಳಕೆರೆ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಬೃಹತ್ ಶಿವಲಿಂಗ ದರ್ಶನ. ಬಿಸಿನೀರು ಮುದ್ದಪ್ಪ ಪ್ರೌಢಶಾಲೆ ಮುಂಭಾಗದ ಆವರಣದಲ್ಲಿ ವೈವಿಧ್ಯಮಯ ಆಕರ್ಷಣೆ. ದ್ವಾದಶ ಜ್ಯೋತಿರ್ಲಿಂಗಗಳ ದರ್ಶನ, ಸಹಸ್ರಲಿಂಗದ ಅಮೋಘ ಪ್ರದರ್ಶನ, ಆಧ್ಯಾತ್ಮಿಕ ಚಿತ್ರ ಪ್ರದರ್ಶನ, ಅಲೌಕಿಕ ಜಾದು ಮಂಟಪ, 12 ಥರದ ಸಸಿಗಳು. ದೃಢ ಸಂಕಲ್ಪದಿಂದ ದುರ್ಗುಣಗಳನ್ನು ಶಿವಾರ್ಪಣೆ ಮಾಡಲು ಸ್ವಪರಿವರ್ತನಾ ಮಂಟಪ, ನಶಾಮುಕ್ತ ಜೀವನದ ಚಿತ್ರ ಪ್ರದರ್ಶನ. ಭಾರತದಲ್ಲಿ ದ್ವಾದಶ ಜ್ಯೋತಿರ್ಲಿಂಗಗಳ ಮಾದರಿ ಚಿತ್ರಗಳು. ಶಿವ ಪರಮಾತ್ಮನೆಂದರೆ ಯಾರು? ತಪಸ್ವಿ ಶಂಕರನೆಂದರೆ ಯಾರು? ಶಂಕರನು ಶಿವನನ್ನು ಏಕೆ ಪೂಜಿಸುತ್ತಾನೆ? ಇಬ್ಬರಿಗೂ ಏನು ಸಂಬಂಧ, ಏನು ವ್ಯತ್ಯಾಸ? ಶಿವನು ಈಗ ಎಲ್ಲಿದ್ದಾನೆ, ಏನು ಮಾಡುತ್ತಿದ್ದಾನೆ? ಶಿವಲೋಕ ಈಗ ಎಲ್ಲಿದೆ, ಹೇಗಿದೆ, ನಾವು ನೋಡಬಹುದಾ? ಈ ಗುಹೆಯ ರಹಸ್ಯ ತಿಳಿಯಬೇಕೇ? ಪರಮಾತ್ಮನನ್ನು ಗುರುತಿಸುವುದು ಹೇಗೆ? ಶಿವನಿಗೂ ರಾತ್ರಿಗೂ ಏನು ಸಂಬಂಧ? ಏಕೆ ಈ ಶಿವರಾತ್ರಿ? ಉಪವಾಸ ಏಕೆ ಮಾಡಬೇಕು? ಜಾಗರಣೆಯ ರಹಸ್ಯವೇನು? ಶಿವನು ಯಾವ ಮಹಾನ್ ಕರ್ತವ್ಯ ಮಾಡಿದ್ದಾನೆಂದು ಜಗತ್ತಿನಾದ್ಯಂತ ಮತ್ತು ಭಾರತದಾದ್ಯಂತ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಶಿವನ ದೇವಾಲಯಗಳು ವಿಜೃಂಭಿಸಿದುವೆ. ಮಾಡಿದ್ದಾದರೂ ಯಾವಾಗ? ಈ ರಹಸ್ಯವನ್ನು ಪ್ರಶ್ನೆಗಳಿಗೆ ಉತ್ತರ ಪಡೆಯಲು ಶಿವದಾನದಿಂದ ಸಂಪೂರ್ಣ ಲಭ್ಯ. ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಪಡೆಯಲು ಶಿವದಾನದಿಂದ ಮಾತ್ರ ಸಾಧ್ಯ. ತಮ್ಮ ಜೀವನದಲ್ಲಿ ಸಂಪೂರ್ಣ ಸುಖ, ಶಾಂತಿ, ನೆಮ್ಮದಿಯ ಅನುಭವ ಪಡೆಯಲು ಈ ಶಿಬಿರದಲ್ಲಿ ಭಾಗವಹಿಸಿ. ಆಯೋಜಕರು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ, ಚಳ್ಳಕೆರೆ. ಮಹಾಶಿವರಾತ್ರಿ ಪ್ರಯುಕ್ತ ಆಧ್ಯಾತ್ಮಿಕ ಮತ್ತು ಧ್ಯಾನದಿಂದ ಪರಿಪೂರ್ಣ ಹೊಂದಲು ಸಾಧ್ಯ. ಪರಮಾತ್ಮನನ್ನು ಆರಾಧಿಸುವ ಮೂಲಕ ಜ್ಞಾನದ ಬೆಳಕನ್ನು ಆರಾಧಿಸುವುದು. 12 ಜ್ಯೋತಿರ್ಲಿಂಗಗಳಿಗೂ ಒಂದೊಂದು ಅರ್ಥವಿದೆ. ಮನುಷ್ಯರಾದವರು ಅಂಧಕಾರ ಬಿಟ್ಟು ಒಳ್ಳೆಯ ಮನಸ್ಸಿನಿಂದ ಕೆಟ್ಟ ಆಲೋಚನೆಗಳನ್ನು ದೂರ ಮಾಡಿ ಪರಮಾತ್ಮನ ಧ್ಯಾನದಿಂದ ನಮ್ಮಲ್ಲಿರುವ ಕೆಟ್ಟ ದುರಾಲೋಚನೆ ದೂರ ಮಾಡುವ ಮೂಲಕ ಮನಸ್ಸಿಗೆ ನೆಮ್ಮದಿ, ಶಾಂತಿ ಪಡೆಯಲು ಸಾಧ್ಯ. ಬೃಹತ್ ಶಿವಲಿಂಗ ದರ್ಶನ ಕಣ್ತುಂಬಿಕೊಂಡ ಭಕ್ತ ಸಮೂಹ. ವಿಶೇಷ ಲಿಂಗಗಳ ದರ್ಶನ ಮಾಡಿ ಭಕ್ತರು ಕಣ್ತುಂಬಿಕೊಂಡ್ರು.
ಸ್ಥಾಪಿಸಿದ್ದೀವಿ. 12 ಜ್ಯೋತಿರ್ಲಿಂಗ ಯಾಕಂದರೆ ಒಂದೊಂದು ಭಗವಂತನು 12 ಕರ್ತವ್ಯ, ಅದ್ರ ಮುಖಾಂತರ 12 ಕರ್ತವ್ಯ ಏನಿದೆ ಅದರಲ್ಲೇ ನಾವು 12 ರೀತಿಯಲ್ಲಿ ಜ್ಯೋತಿರ್ಲಿಂಗ ಅಂತ ಒಂದೊಂದು. ಈಗ ಸೋಮನಾಥ, ಸೋಮನಾಥ ಅಂದ್ರೆ ಅದಕ್ಕೆ ಅರ್ಥ ಇದೆ, ಭಗವಂತ ಜ್ಞಾನವನ್ನು ಕೊಡ್ತಾನೆ, ಸೋಮರಸವನ್ನು ಕೊಡ್ತಾನಂತಾರಲ್ಲ, ಆತ್ಮಕ್ಕೆ ಜ್ಞಾನದ ಆ ಸೋಮರಸ ಅಂದ್ರೆ ಅಮರರಾಗುವ ರಸವನ್ನು ಕೊಡ್ತಾರೆ, ಅದಕ್ಕೆ ಸೋಮನಾಥ ಅಂತ ಕರಿತೀವಿ. ನೆಕ್ಸ್ಟು ಶ್ರೀ ಮಲ್ಲಿಕಾರ್ಜುನ, ಭಗವಂತನೇ ನಮ್ಮಲ್ಲಿರುವ ಮುಳ್ಳನ್ನು ಅಂದರೆ ಕೆಟ್ಟದನ್ನೆಲ್ಲ ತೆಗೆದು ಹೂವನ್ನಾಗಿ ಮಾಡ್ತಾನೆ, ಅದಕ್ಕೆ ಶ್ರೀ ಮಲ್ಲಿಕಾರ್ಜುನ ಅಂತ ಕರಿತೀವಿ. ಅದೇ ಥರ 12 ಕರ್ತವ್ಯಗಳನ್ನು ಭಗವಂತ ಮಾಡ್ತಾನೆ.
ಆ ಇದಕ್ಕೆ ನಾವು ಜ್ಯೋತಿರ್ಲಿಂಗ 12 ಇದನ್ನು ಸ್ಥಾಪಿಸಿದ್ದೀವಿ. ಒಂದೊಂದಕ್ಕೆ ಒಂದೊಂದು ಅರ್ಥ ಇದೆ. ಈಗ ಶ್ರೀ ಮಲ್ಲಿಕಾರ್ಜುನ ಆಯಿತು, ಶ್ರೀ ಮಹಾಕಾಳೇಶ್ವರ, ಮೃತ್ಯುವಿನ ಭಯ, ನಮಗೆ ಯಾವಾಗಲೂ ನಾವು ಸತ್ತೋಗ್ತೀವಿ ಆ ಥರ ಎಲ್ಲ ಭಯ ಇರುತ್ತೆ. ಆ ಭಯದಿಂದ ಮುಕ್ತ ಮಾಡ್ತಾನೆ. ಅದಕ್ಕೆ ನಾವು ಏನಂತ ಕರಿತೀವಿ? ಶ್ರೀ ಮಹಾಕಾಳೇಶ್ವರ ಅಂತ ಕರಿತೀವಿ. ನೆಕ್ಸ್ಟು ಶ್ರೀ ಮಮಲೇಶ್ವರ. ಆ ಥರ 12 ಕರ್ತವ್ಯದ ಮೂಲಕ ನೀವು ಪ್ರತಿಯೊಂದು ಚಾರ್ಟಲ್ಲಿ ಬರೆದಿದ್ದೀವಿ. ಅದನ್ನು ಸ್ವಲ್ಪ ವಿಡಿಯೋ ಮಾಡ್ತೀವಿ. Thank you.